ಎಲ್ಲರೂ ಚೆನ್ನಾಗಿದ್ದೀರಾ? ಈ ಎನರ್ಜಿ ನೋಡಕ್ಕೆ ಬಹಳ ಖುಷಿ ಆಗುತ್ತೆ. ತ್ರೀ ಬಿ ಎಚ್ ಕೆ ನನಗೆ ಟ್ರೈಲರ್ ನೋಡಿದಾಗ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು. ಸಿನಿಮಾದ ಫಸ್ಟ್ ಶಾಟೇನೆ ಒಂದ್ಸರಿ ನಮ್ಮನ್ನ ಚೈಲ್ಡ್ಹುಡ್ ಕರ್ಕೊಂಡು ಹೋಗ್ ಬಂತು. ಎಲ್ಲರೂ ಇದೇ ತರ ಒಂದು middle class, lower middle class ಇಂದ ಮಿಡಲ್ ಕ್ಲಾಸ್ ಇಂದ ಇಲ್ಲಿವರೆಗೂ ಬಂದಿರ್ತೀವಿ. ಪ್ರತಿಯೊಬ್ಬರಿಗೂ ಒಂದು ಕನ್ಸಿರುತ್ತೆ, ಒಂದ್ ಮನೆ ತಗೋಬೇಕು ಅಂತ. ಬ್ಯಾಂಗ್ಳೂರ್ಗೆ ಬಂದಾಗಿಂದನೂ ನಮಗೂ ಅದೇ ಒಂದು ಕನಸು, ಯಾವ್ದಾದ್ರು ಒಂದು ನೋಡಿದ್ರೆ ಓ ಇಲ್ಲಿ ಇಲ್ಲಿ ಈ ಮನೆ ಈ ತರದೊಂದು ತಗೊಂಡ್ರೆ ಚೆನ್ನಾಗಿರುತ್ತಲ್ವಾ ಚೆನ್ನಾಗಿರುತ್ತಲ್ವಾ ಅಂತ. ಸೊ ಪ್ರತಿಯೊಬ್ಬರಿಗೂ ಕನ್ಸದು. ಅಂಡ್ ಫೀಲ್ ಗುಡ್ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ, ಬದುಕಿಗೆ ಹತ್ರ ಆಗಿರೋ ಸಿನಿಮಾಗಳು ಬಹಳ ಇಷ್ಟ ಆಗುತ್ತೆ. ಸೊ ಆ ತರದ ಒಂದು cinema three B H K. ಖಂಡಿತ ನಾನು ಸಿನಿಮಾ ನೋಡಕ್ಕೆ ಬಹಳ ಕಾತರದಿಂದ ಕಾಯ್ತಾ ಇದ್ದೀನಿ. ಸಿನಿಮಾ ತುಂಬಾ ಚೆನ್ನಾಗಿ ತುಂಬಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನ್ಗಂತೂ ಇದೆ, ಯಾಕಂದ್ರೆ ಅದು ನಮ್ಮ ಬದುಕಿಗೆ ಹತ್ರ ಇದೆ. ಅಂಡ್ ತುಂಬಾ ಖುಷಿ ನನಗೆ ಸಿದ್ಧಾರ್ಥ ಅವ್ರನ್ನ ನೋಡಿದಾಗ. ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬಾ ಪ್ರೀತಿಯಿಂದ, ಯೂಶ್ವಲಿ ಬ್ರದರ್ ಬ್ರೋ ಹಿಂಗೆಲ್ಲ ಅಂತ ಇರ್ತಾರಲ್ಲ, ಪ್ರೀತಿಯಿಂದ ಸಹೋದರ ಚೆನ್ನಾಗಿದ್ಯಾ ಅಂತ. ಅವಾಗಿಂದ ನನಗೆ ಸಿದ್ಧಾರ್ಥ ಅಂದ್ರೆ ಸಹೋದರ ಸಿದ್ಧಾರ್ಥ ಅಂತಾನೆ ಇಷ್ಟ. ಏ ಎಷ್ಟ್ ಜನ ಸಹೋದರ ಸಹೋದರ ಅಂತ ಕರೀತಾರಲ್ಲ ಅಂತ. ಆ, ಇನ್ನೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ, ಈಗ ಹೇಮಂತ್ ಅವ್ರು ಹೇಳ್ದಂಗೆ ರಂಗದೆ ಬಸಂತಿ ಬೊಮ್ಮರಿಲ್ಲು ಅಂತೂ ನಂದು ಕಂಪ್ಯೂಟರ್ ಅಲ್ಲಿ ಸಿಸ್ಟಮ್ ಅನ್ನೋದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ತರ ರನ್ ಆಗೋದು ಬೊಮ್ಮರಿಲ್ಲು. ಸೊ ಫಸ್ಟ್ ಮೀಟ್ ಮಾಡಿದಾಗ್ಲೂ ಏನ್ ಈ ಮನುಷ್ಯನ್ ವಯಸ್ಸೇ ಆಗಲ್ವಾ ಅಂತ ನೋಡ್ತಾ ಇದ್ದೆ. ಈಗ ಮತ್ತೆ ಇಲ್ಲಿ three B H K school student ಇಂದ ಹಿಡಿದು ಕಾಲೇಜಿಂದ ಹಿಡಿದು, ಅಂದ್ರೆ ಅಲ್ಲಿಂದ ಒಬ್ಬ ರೆಸ್ಪಾನ್ಸಿಬಲ್ ಮಗ ಅಂದ್ರೆ ಇಲ್ಲಿವರೆಗೂ ನಂಬಿಸ್ಬೋದಲ್ಲ, ಇನ್ನೂ ಹಂಗೆ ಮೇಂಟೈನ್ ಮಾಡಿರೋದು ಅಮೇಜಿಂಗ್. ಅದು ಅದು ಗೊತ್ತಿಲ್ಲ ಹೆಂಗೆ ಅಂತ, ಎಲ್ಲ ಒಂದ್ ಕಡೆ ಏಜ್ ನಿಂತೋಗಿದೆ, ಅದು ಹಂಗೆ ಇರ್ಲಿ ಹಂಗೆ ಇರ್ಲಿ. ಆ, ತುಂಬಾ ಆ, ಖುಷಿ ಆಯ್ತು, ತುಂಬಾ ಚೆನ್ನಾಗಿರುತ್ತೆ ಈ ಸಿನಿಮಾ ಕೂಡ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಹೃದಯಕ್ಕೆ ಹತ್ರ ಆಗುವಂತ ಮನುಷ್ಯ ಯಾವಾಗ್ಲೂ ಸಿಕ್ಕರು, ಅದು ಬಹಳ ಖುಷಿ ಆಗುತ್ತೆ. ಅಂಡ್ ಶರತ್ ಕುಮಾರ್ ಸರ್ ನಮ್ಮವರೇ ಆಗಿದ್ದಾರೆ. ನಮ್ಮ ಕನ್ನಡ ಸಿನಿಮಾಗಳಲ್ಲಿ ತುಂಬಾ ಸಿನಿಮಾಗಳಲ್ಲಿ ನಮ್ ಜೊತೆ ಆಕ್ಟ್ ಮಾಡಿ ಆಲ್ಮೋಸ್ಟ್ ನಮ್ಮವರು ಅನ್ಸೋಷ್ಟು ಹತ್ರ ಅವರು. ಇನ್ನು ಚೈತ್ರ, ನನ್ಗೆ ಬಹಳ ಖುಷಿ ಚೈತ್ರ ಜೊತೆ ಮಾತಾಡ್ಬೇಕಾದ್ರೆ. ಅಂದ್ರೆ ಒಬ್ರು ಕಲಾವಿದ್ರು ನೋಡಿದ್ರೆ ಗೊತ್ತಾಗುತ್ತೆ ಎನರ್ಜಿ. ಅಂಡ್ ನಿಜವಾದ ಯಾವತ್ತು ಎಲ್ಲೋ ಒಂದ್ ಕಡೆ ಆ, ಆ, ಅಂದ್ರೆ ದಾರಿ ಓಪನ್ ಆಗುತ್ತೆ. ಅದು ಒಂಥರ ಒಂದ್ ನಿರಂತರವಾದ ಹುಡುಕಾಟ, ಒಂದ್ ನಿರಂತರವಾದ ಹರಿವು ಇರಬೇಕು. ಸೊ ಹಂಗೆ ಚೈತ್ರದ ಹುಡುಕಾಟ, ಆ, ಆ ಒಂದು ಅರಿವು ಅದು ಯಾವಾಗ್ಲೂ ಕಾಣುತ್ತೆ ಚೈತ್ರ ನೋಡಿದಾಗೆಲ್ಲ. ನಾವು ಜೊತೆಗೆ ಕೆಲಸ ಮಾಡಕ್ಕಾಗಿಲ್ಲ, ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾ ಇದೀವಿ, ಬಟ್ ಯಾವಾಗ ಮೀಟ್ ಮಾಡಿದ್ರು ಅದು ಕಾಣುತ್ತೆ. ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬಾ ಆ, ಖುಷಿ ನಮ್ಗೆ. ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಆ, ಕೆಲಸ ಮಾಡ್ತಾ ಇರೋದು. ಇನ್ನೂ ತುಂಬಾ ದೂರ ಟ್ರಾವೆಲ್ ಮಾಡಿ. ಅಂಡ್ ದೇವಯಾನಿ ಮೇಡಮ್, ಬಹಳ ಖುಷಿ ಆಯ್ತು ನಿಮ್ಮನ್ನು ಮೀಟ್ ಮಾಡಿದ್ದು. ಆಲ್ the best ನಿಮ್ಗೂ ಎಲ್ರಿಗೂ. ಅಂಡ್ ನಮ್ಮ ನಿರ್ಮಾಪಕರು ಬಹಳ ಪ್ಯಾಷನೇಟ್ ಪ್ರೊಡ್ಯೂಸರ್ ಮಹಾವೀರನ್, ಬ- ಬಹಳ ಇಷ್ಟ ನನಗೆ ಸಿನಿಮಾ. ನಾನು ನಮ್ಮ ಶಿವಕಾರ್ತಿಕೇಯನ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅದನ್ನ ಮಾತಾಡ್ತಾ ಇದ್ವಿ. ನೀವು ತುಂಬಾ ಪ್ಯಾಷನೇಟ್ ಆಗಿ ಮುಂದಕ್ಕೆ ಹೋಗ್ತಾ ಇದ್ದೀರಾ. ಹಿಂಗೆ ಅದ್- ಅದ್ ಯಾವಾಗ್ಲೂ ಆ, ತುಂಬಾ ಚೆನ್ನಾಗಿ ಕಾಪಾಡೋದು. ನಾವು ಅದನ್ನೇ ನಂಬ್ತೀವಿ, ನಾವು ಹಂಗೆ ಕೆಲಸ ಮಾಡ್ತೀವಿ. ಸಿನಿಮಾ ಅಷ್ಟೇ ನಮಗೆ ಗೊತ್ತಿರೋದು, ನಿಮ್ಮ ನೋಡಿದ್ರು ಅದು ಕಾಣುತ್ತೆ. ಹೇಮಂತ್ ಹೇಳ್ತಾ ಇದ್ರು ಅವ್ರಿಗೆ, ಸಿನಿಮಾ ಬಿಟ್ಟು ಬೇರೆ ಏನು ನನಗೆ ಗೊತ್ತಿಲ್ಲ, ಸಿನಿಮಾನೇ ಮಾಡ್ಬೇಕು, ನಾನು ಇಲ್ಲೇ ಬದುಕಬೇಕು ಅಂತ ಹೇಳ್ತಿದ್ರು ನಿರ್ಮಾಪಕರು ಅಂತ. ಸೊ ಡೆಫಿನೆಟ್ಲಿ ತುಂಬಾ ಚೆನ್ನಾಗಿ ಕೈ ಹಿಡಿಯುತ್ತೆ ಸಿನಿಮಾ. ಆಲ್ the best ಇಡೀ ತಂಡಕ್ಕೆ. ತುಂಬಾ ಚೆನ್ನಾಗಾಗ್ಲಿ ತ್ರೀ ಬಿ ಎಚ್ ಕೆ. ಎಲ್ಲರೂ ನೋಡ್ತೀವಿ. Thank you, thank you very much, thank you, thank you, thank you.